ಹಾಯ್, ನಮಸ್ಕಾರ. idea ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂತಹ ಸಿ ಎಂ ಆರ್ ಟೊಮೆಟೊ ಮಂಡಿಯಲ್ಲಿದ್ದೀವಿ. ಪ್ರತಿದಿನ ಕೂಡ ನಾವು ಆಕ್ಷನ್ ಆದ್ಮೇಲೆ ನಿಮಗೆ ಬೆಲೆ ತೋರಿಸ್ತಾ ಇದೀವಿ. ಹಾಗೆ ಕೂಡ ಇವತ್ತು ಯಾಟಿ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ತಿಳಿಯೋಣ.
ಎಂಬತ್ತು ಎಂಬತ್ತು ತೊಂಬತ್ತು ನೂರು ನೂರು ನೂರ ಐದು ನೂರ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲವತ್ತು ನಲವತ್ತೈದು ಐವತ್ತು ಐವತ್ತೈದು ಅರವತ್ತು ನೂರ ಅರವತ್ತು ನೂರ ಅರವತ್ತು ರೂಪಾಯಿ. ಬರೀ ಎಂಬತ್ತು ಬರೀ ಎಂಬತ್ತು ಎಂಬತ್ತು ತೊಂಬತ್ತು ನೂರ ನೂರು ನೂರ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ನೂರ ಎಪ್ಪತ್ತೈದು ಎಂಬತ್ತು ನೂರ ಎಂಬತ್ತು ನೂರ ಎಂಬತ್ತು ನೂರ ಎಂಬತ್ತು ರೂಪಾಯಿ. ನೂರ ಐದು ನೂರ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲವತ್ತು ನಲವತ್ತೈದು ಐವತ್ತು ನೂರ ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ನೂರ ಎಂಬತ್ತೈದು ನೂರ ಎಂಬತ್ತೈದು ನೂರ ಎಂಬತ್ತೈದು ರೂಪಾಯಿ. ನೂರ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಐವತ್ತೈದು ಅರವತ್ತು ನೂರ ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ನೂರ ಎಂಬತ್ತು ಎಂಬತ್ತೈದು ತೊಂಬತ್ತು ತೊಂಬತ್ತೈದು ಇನ್ನೂರು ಬರೀ ಇನ್ನೂರು ರೂಪಾಯಿ. ಎಸ್ ಕೆ ನೂರ ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ತೊಂಬತ್ತು ತೊಂಬತ್ತೈದು ಸರಿಯಾಗಿ ಇನ್ನೂರು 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 ಇನ್ನೂರ ಐದು ಇನ್ನೂರ ಹತ್ತು ಇನ್ನೂರ ಹತ್ತು ಇನ್ನೂರ ಹತ್ತು ರೂಪಾಯಿ. ಇನ್ನೂರ ಐದು ಹತ್ತು ಇನ್ನೂರ ಹತ್ತು ಇನ್ನೂರ ಹತ್ತು ಹದಿನೈದು ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು ರೂಪಾಯಿ. ಬರೀ ನೂರು ನೂರ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತು ತೊಂಬತ್ತು ಇನ್ನೂರು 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 ಇನ್ನೂರ ಐದು ಇನ್ನೂರ ಹತ್ತು ಹದಿನೈದು ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು ರೂಪಾಯಿ. ಇನ್ನೂರು ನೂರ ಐವತ್ತು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತು ತೊಂಬತ್ತು ಇನ್ನೂರು ಇನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು ಮೂವತ್ತು ಇನ್ನೂರ ಮೂವತ್ತು ರೂಪಾಯಿ. ಆರಾಮ್ಸೆ. ಇಪ್ಪತ್ತು ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು ಮೂವತ್ತು ಮೂವತ್ತೈದು ಇನ್ನೂರ ಮೂವತ್ತೈದು ರೂಪಾಯಿ. ಐದು ಇನ್ನೂರು ಇನ್ನೂರ ಐದು ಹತ್ತು ಹದಿನೈದು ಇನ್ನೂರ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲವತ್ತು ಇನ್ನೂರ ನಲವತ್ತು ಇನ್ನೂರ ನಲವತ್ತು ರೂಪಾಯಿ. ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲವತ್ತು ನಲವತ್ತೈದು ಇನ್ನೂರ ಐವತ್ತು ಇನ್ನೂರ ಐವತ್ತು ಐವತ್ತೈದು ಇನ್ನೂರ ಐವತ್ತೈದು ಅರವತ್ತು ಇನ್ನೂರ ಅರವತ್ತು ಇನ್ನೂರ ಅರವತ್ತು ರೂಪಾಯಿ. ನೂರು ಬರೀ ನೂರು ನೂರ ಐವತ್ತು ಅರವತ್ತು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತು ಇನ್ನೂರು ಇನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲವತ್ತು ನಲವತ್ತೈದು ಐವತ್ತು ಐವತ್ತೈದು ಇನ್ನೂರ ಅರವತ್ತು ಅರವತ್ತೈದು ಎಪ್ಪತ್ತು ಇನ್ನೂರ ಎಪ್ಪತ್ತು ಇನ್ನೂರ ಎಪ್ಪತ್ತು ರೂಪಾಯಿ ಬಿಡಿಯಪ್ಪ. ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ತೊಂಬತ್ತು ತೊಂಬತ್ತೈದು ಸುರಿಯಲ್ಲ ಮುನ್ನೂರು ಮುನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಮುನ್ನೂರ ಇಪ್ಪತ್ತೈದು ಮೂವತ್ತು ಮುನ್ನೂರ ಮೂವತ್ತು ಮೂವತ್ತೈದು ನಲವತ್ತು ಮುನ್ನೂರ ನಲವತ್ತು ಮುನ್ನೂರ ನಲವತ್ತು ಮುನ್ನೂರ ನಲವತ್ತು ರೂಪಾಯಿ. ಸೂಪರ್.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? idea news ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ idea Manju, idea news, Kolar.